ನೆನ್ನೆ ಹಾಸನ ಬಿರುಗಾಳಿ ಎಪ್ಬಿಟ್ಟು ಬಂದಿದ್ದಾರೆ ಈಗ ಮಂಡ್ಯ ಜಿಲ್ಲೆನಲ್ಲೂ ಬಿರುಗಾಳಿ ಎಪ್ ಬಂದಿದ್ದಾರೆ ಮಾಡ್ಬೋದು ಅವರು ಅವರವ್ರ ಕರ್ತವ್ಯ ಅಲ್ವಾ ಬರಬೇಡಿ ಅಂತ ಹೇಳೋಕ್ಕಾಗತ್ತೆ ಪ್ರಶ್ನೆ ಇಲ್ಲ ಟಾರ್ಗೆಟ್ ಅವರು ಮೊದಲುಂದು ಹೇಳ್ತಾನೆ ಇದಾರಲ್ಲ ಹಾಸನ ಮಂಡ್ಯ ಕ್ಷೇತ್ರ ಎರಡನ್ನೂ ಈ ಸಲ ಸೋರಿಸ್ಲೇಬೇಕು ಸೂರ್ಯ ಚಂದ್ರ ಈ ಭೂಮಿನಲ್ಲಿ ಹುಟ್ಟೋದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಹಾಸನ ಮತ್ತು ಮಂಡ್ಯ ಸೋಲ್ತಕ್ಕಂಥದ್ದು ಅಂತಕ್ಕಂಥ ಆಗಲೇ ಆದೇಶ ಮಾಡಿಬಿಟ್ಟಿದ್ದಾರೆ ಸೂರ್ಯಚಂದ್ರಿಗೂ ಆದೇಶ ಮಾಡಿದ್ದಾರೆ ಬಹುಶಃ ಚುನಾವಣಾ ಫಲಿತಾಂಶದ ನಂತರ ಸೂರ್ಯಚಂದ್ರನ ಏನು ಮಾಡಬೇಕು ಅನ್ನೋದನ್ನು ಆಮೇಲೆ ಅವರೇ ತೀರ್ಮಾನ ತಗೋತಾರೆ ಅನ್ನೋದು ನನ್ನ ಅಭಿಪ್ರಾಯ ಬಿಜೆಪಿಗೆಂತ ನಿಮ್ಮ ಯಾಕೆ ಟಾರ್ಗೆಟ್ ಮಾಡಿದ್ದಾರೆ ಅಂತ ಅವ್ರಿಗೆ ಭಯ ಇರದೆ ನಮ್ಮದಲ್ಲಿ ಆತಂಕ ಒಂದು ಅವರು ಮೊದಲು ತಿಳ್ಕೊಂಡಿದ್ದಿರೋ ಬಿ ಜೆ ಪಿ ಜೆ ಡಿ ಎಸ್ನ ಹೊಂದಾಣಿಕೆ ಸುಮ್ಮನೆ ಒಂದು ಕಾಟಾಚಾರಕ್ಕೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಭಾವನೆ ಇತ್ತು ಹಿಂದೆ ಅವರು ನಮ್ಮ ಜೊತೆ ಮಾಡ್ಕೊಂಡಿದ್ದೀರಲ್ಲ ಏನೇನು ನಡೆಸಿರೋ ಅನ್ನೋದು ಈಗ ಅವರೇ ಜಗಜ್ಜಾಹಿರ ಮಾಡಿದ್ದಾರೆ ಇಲ್ಲೂ ನಾವು ಸುಮ್ಮನೆ ಕಾಟಾಚಾರಿಕೆ ಮೈತ್ರಿ ಅಂತಕ್ಕಂಥ ಲೆಕ್ಕದ ಲೆಕ್ಕಾಚಾರದಲ್ಲಿದ್ದರು ಆದರೆ ಇವತ್ತು ಬಿ ಜೆ ಪಿ ಜೆ ಡಿ ಎಸ್ನ ಮೈತ್ರಿ ಪಕ್ಷದ ತಳಾಂತದ ಕಾರ್ಯಕರ್ತರಿಂದ ರಾಜ್ಯ ರಾಷ್ಟ್ರ ಮಟ್ಟದ ನಾಯಕರವರೆಗೆ ಸೌಹಾರ್ದಿತವಾದಂಥ ಒಂದು ಸಂಬಂಧಗಳು ಮತ್ತು ಈ ಮೈತ್ರಿಯ ಗಟ್ಟಿತನ ಏನಿದೆ ಇದು ನೋಡಿದ ನಂತರ ಸ್ವಲ್ಪ ಅವರಿಗೆ ಆತಂಕ ಕುಮಾರಸ್ವಾಮಿ ಇಂಥ ಒಂದು ರೀತಿಯಲ್ಲಿ ಈ ಒಂದು ಮೈತ್ರಿಯ ಹೊಂದಾಣಿಕೆ ಮಾಡಿರ್ತಕ್ಕಂಥದ್ದೇ ನಮ್ಮ ಮೇಲೆ ಮೇಲಿರ್ತಕ್ಕಂಥ ಜನರಾಳದ ಮೇಲೆ ಅವರಿಗೆ ಆತಂಕವೂ ಇದೆ ಆಕ್ರೋಶವೂ ಇದೆ ಬಿಜೆಪಿ ಕೊಡಬೇಕು ಅನ್ನುವಂಥದ್ದು ಇದು ಬಿ ಜೆ ಪಿ ಚಂಪು ಕೊಟ್ಟಿರೋದಲ್ಲ ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿ ಆಡಳಿತ ಇದ್ದಾಗಲೂ ಕರ್ನಾಟಕದ ಟ್ರೆಜರಿ ಖಜಾನೆ ಸಂಪದ್ಭರಿತವಾಗಿತ್ತು ಕೊರೋನಾ ಕೋವಿಡ್ ಪೀರಿಯಡ್ ಹಂತದ ಹಂತದಲ್ಲೂ ಅಭಿವೃದ್ಧಿಗೆ ಕೊರತೆ ಆಗಲಿಲ್ಲ ಬಿ ಜೆ ಪಿ ಸರ್ಕಾರ ಆಡಳಿತದಲ್ಲಿದ್ದಾಗ ಕೆಲವು ಲೋಪದೋಷಗಳ ಬಗ್ಗೆ ಇವರು ಅಪ್ರಚಾರ ಮಾಡ್ಕೊಂಡು ಬಂದಿದ್ದು ಒಂದು ಭಾಗ ಇರಲಿ ಆದರೆ ಆ ಲೋಪದೋಷಗಳ ನಡುವೆನೂ ಕರ್ನಾಟಕ ರಾಜ್ಯದ ಖಜಾನೆ ಭಾಗ್ಯಲಕ್ಷ್ಮಿ ತುಂಬಿ ತೊಳಗ್ತಾ ಇದ್ಲು ಆದರೆ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಈ ಹನ್ನೊಂದು ತಿಂಗಳಲ್ಲಿ ಕರ್ನಾಟಕ ಸರ್ಕಾರದ ಖಜಾನೆನ ಆ ಚೊಂಬೇನು ಇಟ್ಕೊಂಡು ತೋರಿಸ್ತಾ ಇದ್ದಾರೆ ಈಗ ಖಾಲಿ ಮಾಡಿಬಿಟ್ಟಿದ್ದೇವೆ ಇವತ್ತು ಚೊಂಬು ಖಾಲಿ ಆಗಿರೋದ್ರಿಂದ ನರೇಂದ್ರ ಮೋದಿಯವರ ಏನು ಬರ್ತಾ ಇದ್ದಾರೆ ಅಂತಕ್ಕಂಥ ಒಂದು ವಿಷಯ ಅವರೇ ಪ್ರಸ್ತಾಪ ಮಾಡಿ ಚೊಂಬು ಪ್ರದರ್ಶನ ಮಾಡ್ತೀವಿ ಅಂತ ಹೇಳಿದಾರಲ್ಲ ಆ ಚೊಂಬನ್ನು ಪ್ರದರ್ಶನ ಮಾಡ್ತಾ ಇರೋದು ಕರ್ನಾಟಕ ರಾಜ್ಯದ ಜನತೆಯನ್ನು ಖಾಲಿ ಚೊಂಬನ್ನು ಇಟ್ಕೊಳ್ಳೋ ಪರಿಸ್ಥಿತಿ ತಂದಿಟ್ಟಿದ್ದೇವೆ ಸ್ವಲ್ಪ ಚೊಂಬು ತುಂಬಿಸ್ಕೊಡಿ ಅಂತಕ್ಕಂಥದ್ದಕ್ಕೆ ಬಹುಶಃ ಈ ಖಾಲಿ ಚೊಂಬನ್ನು ಲೂಟಿ ಲೂಟಿಯಾಗಿದ್ದೀರಾ ಈಗ ಕಳೆದ ಹನ್ನೊಂದು ತಿಂಗಳಲ್ಲಿ ಹಲವಾರು ರೀತಿ ಲೂಟಿ ಕಾರ್ಯಕ್ರಮಗಳು ನಡೀತಲ್ಲ ಖಜಾನೆ ಇದ್ದಿದ್ದೆಲ್ಲ ಹಣ ಎಲ್ಲ ಲೂಟಿ ಆಯಿತು ಈಗ ಚೊಂಬು ಖಾಲಿ ಇಟ್ಕೊಂಡವ್ರೆ ಈ ತುಂಬ ತುಂಬ ಚಂಬನ್ನು ತುಂಬಿಸ್ಕೊಡಿ ಅಂತ ಹೇಳಿ ಈಗ ನರೇಂದ್ರ ಮೋದಿಯವರ ಮುಂದೆ ಆ ಭಿಕ್ಷೆಯ ಒಂದು ಇಟ್ಕೊಂಡು ಹೊರಟಿದ್ದಾರೆ ಸರ್ ಈಗ ಪ್ರಮುಖವಾಗಿ ಇನ್ನೇ ಇನ್ಸಿಡೆಂಟ್ ಕರ್ನಾಟಕದಲ್ಲಿ ಮಡಿಕೇರಿನೂ ಕೂಡ ಒಂದು ಇನ್ಸಿಡೆಂಟ್ ಆಗಿದೆ ಅಂದರೆ ಇದು ಸರ್ಕಾರ ಇದೆ ಇದು ನಿಭಾಯಿಸ್ಲಿಕ್ಕೆ ಎಡುವುದಲ್ಲ ಇದು ಒಂದು ವರ್ಗವನ್ನು ಸಂಪೂರ್ಣವಾಗಿ ಓಲೈಕೆ ಮಾಡತಕ್ಕಂಥ ಒಂದು ಸ ಸರ್ಕಾರದ ನೀತಿ ಇದು ಅದು ಒಂದು ವರ್ಗ ಹೋಲೈಸ್ಕೊಳ್ಳೋದು ಬೇರೆ ಈಗ ಅದು ಎಂಥದ್ದು ನಾನು ಹೆಣ್ಮಕ್ಳ ಬಗ್ಗೆ ಹೆಣ್ಣುಮಕ್ಳದು ತಾಯಿಂದರ ಬಗ್ಗೆ ಅವ್ರಿಗೆ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿದ್ದೆ ದೊಡ್ಡ ಅವಮಾನ ಮಾಡಿಬಿಟ್ಟೆ ಅಂತೇಳಿ ಅದು ಯಾವುದೋ ಹೆಣ್ಣುಮಕ್ಕಳನ್ನ ಕಾಂಗ್ರೆಸ್ನ ಮಹಿಳಾ ಮಣಿಗಳನ್ನು ಕಳಿಸಿ ಅಲ್ಲಲ್ಲೇ ಪ್ರತಿಭಟನೆ ಮಾಡಿಸಿ ಕೂಡಬೇಕಂತ ಹೇಳ್ತಾರಲ್ಲ ಇವತ್ತು ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟ್ರು ಅವರ ಕುಟುಂಬದಲ್ಲಾಗಿರ್ತಕ್ಕಂಥ ಅವರ ಮಗಳ ಹತ್ಯೆ ನೇಹಮಟ್ಟವರ ಹತ್ಯೆ ಹಿರೇ ಹಿರೇಮಠ ಆ ಒಂದು ಹತ್ಯೆಯ ಬಗ್ಗೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಗೃಹ ಸಚಿವರ ಲಘುವಾದ ಹೇಳಿಕೆ ಏನಿದೆ ಆ ಒಂದು ಪಕ್ಷಕ್ಕೆ ದುಡಿಮೆ ಮಾಡ್ತಕ್ಕಂಥ ಕಾರ್ಯಕರ್ತನ ಕುಟುಂಬದ ಒಂದು ಹೆಸರನ್ನೇ ಹಾಳು ಮಾಡ್ತಕ್ಕಂಥ ರೀತಿಯಲ್ಲಿ ನೆನ್ನೆ ಮುಖ್ಯಮಂತ್ರಿಗಳ ಹೇಳಿಕೆ ಅದಷ್ಟೇ ಅಲ್ಲ ಹಿಂದೂ ಸಮಾಜದ ಮಹಿಳೆಯರ ಬಗ್ಗೆ ಇವರು ಏನು ಗೌರವ ಇಟ್ಕೊಂಡಿದ್ದಾರೆ ಅನ್ನೋದನ್ನು ನೆನ್ನೆ ಪ್ರದರ್ಶನ ಮಾಡ್ಕೊಂಡಿದ್ದಾರೆ ನಗ್ನ ಪ್ರದರ್ಶನ ಮಾಡಿದ್ದಾರೆ ಈ ಸರ್ಗಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಗೃಹ ಸಚಿವರು ಹಿಂದೂ ಸಮಾಜದ ಹೆಣ್ಣು ಮಕ್ಕಳ ಒಂದು ವ್ಯಾಲ್ಯೂ ಏನಿದೆ ಅದಕ್ಕೆ ಇವತ್ತು ಅಗೌರವ ಸಲ್ಲಿಸಿರ್ತಕ್ಕಂಥವ್ರು ಇವರು ನೆನ್ನೆ ದಿನ ಅವ್ರು ಹೇಳಿಕೆ ವಿಷಯಗಳನ್ನು ಮಾಹಿತಿ ಸಂಗ್ರಹ ಮಾಡಿದೆ ಸತ್ಯಾಂಶಗಳನ್ನು ತಿಳ್ಕೊಳ್ಳದೆ ಇವತ್ತು ಈ ರೀತಿ ಏಕಾಏಕಿ ಮುಖ್ಯ ಪ್ರ ಮುಖ್ಯಮಂತ್ರಿ ಆ ಸರ್ಟಿಫಿಕೇಟ್ ಕೊಟ್ಟರೆ ಈ ಪರಿಸ್ಥಿತಿ ಎಲ್ಲಿ ಹೋಗುತ್ತೆ ಇನ್ನು ನಮ್ಮ ಮೈಸೂರಿನಲ್ಲೂ ಒಬ್ಬ ಏನು ನರೇಂದ್ರ ಮೋದಿಯವ್ರ ಬಗ್ಗೆ ಹಾಡಿನ ರಚನೆ ಮಾಡಿದ್ದ ಅಂತ ಹೇಳಿ ನೆನ್ನೆ ಇಲ್ಲೊಂದು ಅಲ್ಲೇ ಆಗಿದೆ ಮತ್ತು ಕೊಡಗಲ್ಲಿ ಒಬ್ಬನ ಹತ್ಯೆಯಾಗಿದೆ ಇದು ನಿರಂತರವಾಗಿ ಪ್ರಾರಂಭ ಆಯಿತು ಅದು ಅಷ್ಟೇ ಅಲ್ಲ ಕಲ್ಬುರ್ಗಿನಲ್ಲಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷೆ ಆ ಕುಟುಂಬದಲ್ಲಿ ನಾಲ್ಕು ಜನ ರಾತ್ರಿ ಮನೇಲಿ ಮಲಗಿದ್ದರನ್ನ ಇವತ್ತು ಹತ್ಯೆ ಮಾಡ್ತಾರೆ ಅಂದರೆ ಈ ಸರ್ಕಾರ ಎಷ್ಟು ಮಟ್ಟಿಗೆ ಜನಸಾಮಾನ್ಯರಿಗೆ ರಕ್ಷಣೆ ಕೊಡ್ಬೋದು ಈ ಸರ್ಕಾರದ ಬಗ್ಗೆ ಜನಗಳಲ್ಲಿ ಯಾವ ಭಾವನೆ ಬರ್ಬೋದು ಇದು ಇರತಕ್ಕಂಥ ಪ್ರಶ್ನೆ ನನ್ನ ಕಾಲದಲ್ಲಂತೂ ನನ್ನ ಕಾಲದಲ್ಲಂತೂ ಈ ರೀತಿ ನಡೆಯಕ್ಕೆ ಎಂದೂ ಅವಕಾಶ ಕೊಟ್ಟಿರಲಿಲ್ಲ ಬಿಜೆಪಿ ಇದು ಅದು ಆನ್ಸರ್ ಅಲ್ಲ ನಾನು ಗೃಹ ಸಚಿವರಿಗೆ ಹೇಳ್ತೇನೆ ನಿಮ್ಮ ಕಾಲದಲ್ಲಿ ನಡೆದಿರಲಿಲ್ವಾ ಹೇಳಿ ಮಾತಾಡುತ್ತೀರಿ ಅವ್ರು ಸರಿಯಾಗಿ ನಡೆಸ್ತಿಲ್ಲ ಅಂತಲೇ ತಾನೆ ನಿಮಗೆ ಕೊಟ್ಟಿರೋದು ಅಧಿಕಾರನ ಕೊಟ್ಟಿರೋದು ಅಧಿಕಾರ ನಿಮಗೆ ಅದಕ್ಕೋಸ್ಕರ ತಾನು ಸರಿಪಡಿಸಿ ಅಂತ ಹೇಳಿ ಅದನ್ನು ಕಾರಣ ತೋರಿಸ್ಕೊಂಡು ಇಲ್ಲಿ ಪ್ರತಿನಿತ್ಯ ಐದು ಹತ್ತು ಹತ್ತಿ ನೀವು ಟಿ ವಿಲ್ ತಾಕ್ಬಿಟ್ಟು ನಾನು ಬ ಭಾಳ ಸಲ ಹೇಳಿದ್ದೇನೆ ಬಹುಶಃ ವಿಧಾನಸಭೆಯಲ್ಲೂ ಹೇಳಿದೆ ಹಿಂದೆ ಮಾಧ್ಯಮಗಳಲ್ಲಿ ರಾತ್ರಿ ಹತ್ತು ಗಂಟೆ ಮೇಲೆ ಮಕ್ಕಳು ಮಲಗದ ಮೇಲೆ ಕ್ರೈಮ್ ರಿಪೋರ್ಟ್ ಅಂತಲೂ ಏನೋ ತೋರಿಸೋರು ಈಗ ಈಗ ಬೆಳಗ್ಗೆ ಆರು ಗಂಟೆಗೆ ಪ್ರಾರಂಭ ಆಗೋಯ್ತದೆ ಕ್ರೈಮ್ ರಿಪೋರ್ಟ್ ಆ ಪರಿಸ್ಥಿತಿ ಈ ರಾಜ್ಯವನ್ನ ಈ ಸರ್ಕಾರ ತಂದಿರ್ತದೆ ಮೈಸೂರಿನಲ್ಲಿ ಇಲ್ಲ ಅವ್ರು ಬಿಜೆಪಿಯ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ ಅದಕ್ಕೆ ಪಿಯ ನಾಯಕರು ಅವರಿಗೆ ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗಬೇಕು ಅಂತಕ್ಕಂಥದ್ದು ಸೂಚನೆ ಕೊಡ್ತಾರೆ ಅದನ್ನು ಪಾಲನೆ ಮಾಡ್ತಾರೆ ತಮ್ಮ ನಮಗೂ ಕೊಡ್ಬೋದು ಇನ್ನೂ ನಾಲ್ಕು ದಿವಸ ಇದೆಯಲ್ಲ ಜೆ ಪಿಯಿಂದ ಅದು ಅದು ಅವ್ರ ಡೈರೆಕ್ಷನ್ ಎಲ್ಲಿ ಕೊಡ್ತಾರೋ ಅಲ್ಲಿ ಹೋಗ್ತೀನಿ ಅಂತ ಅವ್ರೆ ಅವರೇ ಹೇಳಿದ್ದಾರೆ ಸಾರ್ವಜನಿಕವಾಗಿ ಹೊಸ ಇನ್ನು ಮೂರ್ನಾಲ್ಕು ದಿವಸ ಇದೆ ಬಿಜೆಪಿ ನಾಯಕರು ಮಂಡ್ಯವೂ ಬರ್ತಕ್ಕಂಥದ್ದು ಸೂಚನೆ ಕೊಡ್ಬೋದು ನನಗಿನ್ನೂ ಸೂಚನೆ ಬಂದಿಲ್ಲ ನೋಡಿ ಗುರುಗಳ ಭೇಟಿ ಅಷ್ಟೇ ಮೈಸೂರು ಬಂದಾಗ ಅವ್ರನ್ನ ಗುರುಗಳನ್ನ ಭೇಟಿ ಮಾಡಿ ಅವರ ಆಶೀರ್ವಾದ ಪಡೆಯೋದು ಒಂದು ಮೂವತ್ತು ನಲವತ್ತು ವರ್ಷದಿಂದ ನಮ್ಗೆ ನಿರಂತರವಾಗಿ ನಡೆದಿದೆ ಅದೇ ರೀತಿಯಲ್ಲಿ ಇವತ್ತು ಸಹ ಇವಿಲ್ಲ ನಾನು ಮೊನ್ನೆ ಚುಂಚನಗಿರಿ ಕ್ಷೇತ್ರದ ನಮ್ಮ ಮಠಾಧೀಶರನ್ನು ಭೇಟಿ ಮಾಡಿದಾಗಲೂ ಒಂದು ಮಾತು ಹೇಳಿದ್ದೇನೆ ಗುರುಗಳನ್ನು ರಾಜಕೀಯವಾಗಿ ಗೆಳೆಯಲ್ಲ ಅವ್ರನ್ನ ದುರ್ಬಳಕೆ ಮಾಡ್ಕೊಳ್ಳೋಲ್ಲ ಅಂದರೆ ಇಲ್ಲೂ ಹೇಳೋದಷ್ಟೇ ಸುತ್ತೂರು ಕ್ಷೇತ್ರ ನಮ್ಮ ತಂದೆಯವ್ರ ಕಾಲದಿಂದ ಈ ಕ್ಷೇತ್ರಕ್ಕೆ ಭಕ್ತಿ ಇಟ್ಕೊಂಡು ಬಂದಿರತಕ್ಕಂಥದ್ದು ನಮಗೂ ಅವ್ರು ಕಲಸಿರ್ತಕ್ಕಂಥದ್ದು ಅದೇ ವಿಷಯನೇ ಭಕ್ತಿ ಸುತ್ತೂರು ಮಠದ ಬಗ್ಗೆ ಗೌರವ ಇರಬೇಕು ಅನ್ನೋದು ನಾವು ಮೈಸೂರಿಗೆ ಬಂದಂಥ ಎಲ್ಲ ಸಂದರ್ಭದಲ್ಲೂ ಗುರುಗಳನ್ನು ಭೇಟಿ ಮಾಡಿ ಆಶೀರ್ವಾದ ಪಡೆಯತಕ್ಕಂಥದ್ದು ನಮ್ಮ ದಿನ ಡ್ಯೂಟಿ ಇಲ್ಲಿ ಬಂದಾಗ ಕಾಂಗ್ರೆಸ್ ಕಾಂಗ್ರೆಸ್ನವರಿಗೆ ಇಂಥ ಒಂದು ಪರಿಸ್ಥಿತಿಗಳು ನೋಡಿದಾಗ ಅವ್ರಿಗೆ ಉತ್ತರ ಕೊಡ್ಬೇಕು ನಾನು ನಾವು ಈ ಥರ ಮಾಡಿದ್ರೆ ಅವರು ಹೋದ್ರೆ ತಪ್ಪಿಲ್ಲ ನಾವು ಹೋದ್ರೆ ಮಾತ್ರ ತಪ್ಪು ಅಂತ ನೆಮ್ಮಿಸ್ಕೊಂಡ ಹೋಗ್ತಾರಲ್ಲ ಅದಕ್ಕೆ ನಾವು ಉತ್ತರ ಕ್ಲಾರಿಫಿಕೇಶನ್ ಕೊಡಬೇಕಾದ ಅನಿವಾರ್ಯತೆ ಇದೆ ಸಾಕಷ್ಟು ಇಲ್ಲ ಅವರು ಸುತ್ತೂರು ಸುತ್ತೂರು ಬುದ್ಧಿಯವರನ್ನ ಭೇಟಿ ಮಾಡತಕ್ಕಂಥದಕ್ಕೆ ಪ್ರತಿದಿನ ಸಾವಿರಾರು ಜನ ಮಠಕ್ಕೆ ಬರ್ತಾರೆ ಪ್ರತಿದಿನ ನಾನಿವತ್ತು ಬಂದಾಗಿ ಅವರು ಭಕ್ತರುಗಳು ಬಂದಿದ್ದಾರೆ ಅದಕ್ಕೇನು ಯಾವ ವಿಶೇಷ ಇರಲಿಲ್ಲ